ಎಲ್ಲರಿಗೂ ನಮಸ್ಕಾರ. MADEEK ACADEMY JAMAKHANDI YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Suresh Madeek. ಮಾನಸಿಕ ಸಾಮರ್ಥ್ಯ ಅಥವಾ Mental Ability ಏನು ಕರಿತೀವಿ, ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತೇನು ಮಾಡೋಣ, ಕೌಂಟಿಂಗ್ ಫಿಗರ್ಗಳನ್ನು ಅಧ್ಯಯನ ಮಾಡೋಣ. ಹೇಗೆ ಕೌಂಟಿಂಗ್ ಫಿಗರ್ಗಳನ್ನು ಪರೀಕ್ಷೆಗಳಲ್ಲಿ ಕೇಳ್ತಾರೆ, PC ಪರೀಕ್ಷೆ, PSI ಪರೀಕ್ಷೆ ಅಷ್ಟೇ ಅಲ್ಲ, UPSC ಪರೀಕ್ಷೆಯಲ್ಲೂ ಕೂಡ ಕೇಳ್ತಾ ಇದ್ದಾರೆ. ಅದರಲ್ಲಿ ಜಾಸ್ತಿ ಫೋಕಸ್ ಮಾಡ್ತಾ ಇರೋದು ಸಿಲೋಜಿಸಮಲ್ಲಿ 2 ಅಥವಾ 3 ಪ್ರಶ್ನೆಯನ್ನು ಜಾಸ್ತಿ ಕೇಳ್ತಾ ಇದ್ದಾರೆ. ಹಾಗಿದ್ರೆ ನಾವು ಇವತ್ತು ಕೌಂಟಿಂಗ್ ಫಿಗರ್ಗಳನ್ನು, ಹೌದಾ, ಕೌಂಟಿಂಗ್ Figures ಅಂತ ಏನಿದೆ ಅಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಟಾಪಿಕ್ಗಳನ್ನು ಆಯ್ದುಕೊಳ್ಳೋಣ, ಒಂದೊಂದಾಗಿ ನೋಡೋಣ, ಅಧ್ಯಯನ ಮಾಡೋಣ. ಸೊ ಕೆಲವೊಬ್ರು ತುಂಬ ಜನ ಹೇಳ್ತಾರೆ, ಸರ್ ಮೋಟಿವೇಶನ್ ಮಾಡಿ ಕ್ಲಾಸ್ ಮಾಡಿ ಅಂತ. So motivation is within you, ನಿಮ್ಮೊಳಗೆ ಇರ್ತಕ್ಕಂಥದ್ದು ಅದು ಮೋಟಿವೇಶನು, ಅಥವಾ ನಾವೇನು ಪ್ರೇರಣೆ ಅಂತ ಕರಿತೀವಿ, ಅಥವಾ ಬಾಹ್ಯ ಪ್ರೇರಣೆ ಆಗಬಾರ್ದು, ಅದು ವಿತಿನ್ you ಇರಬೇಕು, ನಿಮ್ಮಿಂದನೇ ಹೊರಗೆ ಬರಬೇಕದು. ಮೋಟಿವೇಶನ್ ಅನ್ನೋದು ನಾನು ಮಾಡುವಂಥದ್ದಲ್ಲ. ಮೋಟಿವೇಶನ್ನಿಂದ ಯಾವ ಸಾಧನೆ ಆಗೋದಿಲ್ಲ. ಏನಾಗಬೇಕಂತಂದರೆ ಸಾಧನೆ ವಿತಿನ್ you ಇಂದ ಹೊರಗೆ ಬರಬೇಕು. ಅಂದರೆ ಏನಾಗುತ್ತೆ, ಮೋಟಿವೇಶನ್ ಆಟೋಮೆಟಿಕ್ಕಾಗಿ ಬರ್ತದೆ. You should be motivated by yourself only. ನಿಮ್ಮಿಂದ ನೀವು ಮಾತ್ರ ಏನಾಗಬೇಕು, ಮೋಟಿವೇಟ್ ಆಗಬೇಕು. ಬೇರೆ ಯಾರೋ ಮೋಟಿವೇಶನ್ ಮಾಡಿದ್ರೆ ಅಂತೇಳಿ ಮೋಟಿವೇಶನ್ನೇ ಕ್ಲಾಸಲ್ಲಿ ಹೇಳೋದ್ರಿಂದ ಯಾವುದು ಸಾಧನೆ ಆಗೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಕೌಂಟಿಂಗ್ ಫಿಗರ್ಸ್ಗಳನ್ನ ಅಧ್ಯಯನ ಮಾಡೋಣ. ಸೊ ಕೌಂಟಿಂಗ್ ಫಿಗರಲ್ಲಿ ಫಸ್ಟ್ ಏನು ಬರುತ್ತೆ ಅಂದರೆ ಕೌಂಟಿಂಗ್ Figures. ಸಿ, ಕೌಂಟಿಂಗ್ ಫಿಗರ್ಸ್ಗಳನ್ನ ಯಾಕೆ ಕೌಂಟ್ ಮಾಡಬೇಕು ಅಂತ ಒಂದೊಂದಾಗಿ ನೋಡೋಣ. ಏನು ಒಂದು ನೋಡ್ಕೊಳ್ಳೋಣ ಅಂತಂದರೆ, ಈ ತ್ರಿಭುಜಗಳಿರ್ತಾವಲ್ಲ, ತ್ರಿಭುಜಗಳಲ್ಲಿ ಯಾವ ರೀತಿ ಚಿತ್ರಗಳನ್ನ ಕೊಡ್ತಾರೆ, ಆ ಕೌಂಟ್ ಏನು ಆಕೃತಿಗಳಿರ್ತವೆ, ಆ ಆಕೃತಿಗಳಿಂದ ನಾವು ಹೇಗೆ ಕೌಂಟ್ ಮಾಡಬೇಕು ಪರೀಕ್ಷೆಯಲ್ಲಿ ವಿತಿನ್ 10 ಸೆಕೆಂಡ್ಸಲ್ಲೇ ನಮ್ದು ಆನ್ಸರ್ ಬರಬೇಕಲ್ಲ, ಆ ರೀತಿಯಲ್ಲಿ ನೋಡ್ಕೊಂಡು ಹೋಗೋಣ. ಸೊ ಒಂದು ಪ್ರಶ್ನೆಯನ್ನು ನಾನು ಹಾಕೋತೀನಿ, ಒಂದೇ ಪ್ರಶ್ನೆ, ಅದೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಬಾಕಿದೆಲ್ಲ ನೋಡ್ಕೊಂಡು ಹೋಗೋಣ. ಈ ಕೆಳಗಿನ ಆಕೃತಿಯಲ್ಲಿರುವ ತ್ರಿಭುಜಗಳ ಸಂಖ್ಯೆ ಎಷ್ಟು? ಸೊ ಹಾಗಾದ್ರೆ ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಏನು ಸಿ, ಇದರಲ್ಲಿ ಎಷ್ಟು ತ್ರಿಭುಜ ಇದೆ ಅಂತ ನಾವು ಹೇಳ್ಬೋದು. ಓನ್ಲಿ ಒನ್, ಒಂದೇ ಒಂದು ತ್ರಿಭುಜ ಇದೆ ಅಂತ ಹೇಳ್ಕೊಂಡು ಹೋಗ್ಬೋದು. ಇದಕ್ಕೆ ಆನ್ಸರ್ ಕೂಡ ಒಂದೇ ಬರ್ತದೆ. ಸೊ ಇದಾದ್ಮೇಲೆ ನಮಗೆ ಸೊ ಸಿಂಪಲ್ ಬೇಸಿಕ್ ಇಂದ ಹೋಗೋಣ. ಇದರಲ್ಲಿ ಎಷ್ಟು ತ್ರಿಭುಜಗಳಿದ್ದಾವೆ ಅಂತಂದ್ರೆ ಇದರಲ್ಲಿ 1 2 ಅಂದ್ರೆ 1 + 2 = 3 ಅಂತ ಹೇಳ್ಬೋದು. ಸೊ ಮತ್ತೆ ಬಯಾಂಡ್ ಹೋದ್ರೆ ಬೇಸಿಕ್ ಆಗಿ ನಮ್ಗೆ ಏನ್ ಸಿಗ್ತದೆ ಅಂತಂದ್ರೆ ಸಿ 1 2 3. So 1 + 2 + 3 = 6. ಇದರಲ್ಲಿ ಕೌಂಟಿಂಗ್ Figures ಎಷ್ಟು ಬರ್ತಾ ಇದೆ ಅಂದರೆ 3 ಅಂತ ನಾವು ಹೇಳಬೇಕಾಗುತ್ತೆ. ಸೊ ಹಾಗೆ ನೋಡಿ, ಕೌಂಟಿಂಗ್ ಫಿಗರ್ಗಳನ್ನು ತೆಗೆದುಕೊಳ್ಳುವಾಗ ಹೀಗೂ ಕೂಡ ತ್ರಿಭುಜಗಳನ್ನ ಕೇಳ್ತಾರೆ. ಸಿ ಎಷ್ಟಿದ್ದಾವೆ ಅಂತ ಕೇಳ್ತಾರಲ್ಲ, ಅವಾಗ ನಾವು ಏನು ಮಾಡಬೇಕಾಗುತ್ತೆ, ಇದನ್ನ 1 2 3 4 1 2 3 ಅಂದರೆ 3 ಬರ್ತದೆ. ಹಾಗಿದ್ರೆ 3 ಬಂದಿರುವಾಗ ಏನು ಮಾಡ್ಬೇಕಾಗತ್ತೆ ಅಂತಾರೆ, ಸಿ 6 ಹಾಂ ಸಿ ಅದನ್ನ ಲಾಸ್ಟ್ ಟೈಮಲ್ಲಿ ಡಿಸ್ಕಷನ್ ಮಾಡೋಣ. ಸೊ 1 2 3 ಇನ್ನೊಂದು ತಗೊಂಡ್ರೆ 4 ಆಗುತ್ತೆ. ಸೊ 4 ತಗೊಂಡು ಡಿಸ್ಕಷನ್ ಮಾಡೋಣ. 1 2 3 4. ಸಿ ಇಲ್ಲಿ ಎಷ್ಟಾಗುತ್ತೆ ಅಂದರೆ ಸಿ ಆನ್ಸರ್ ಎಷ್ಟು ಬರ್ತದೆ ಅಂದರೆ 3 6 10 ತ್ರಿಭುಜಗಳು ನಾವು ಇದರಲ್ಲಿ ಕಂಡುಹಿಡಿಬೋದು. 10 ತ್ರಿಭುಜಗಳನ್ನು ನಾವೇನು ಮಾಡ್ಬೋದು, ಐಡೆಂಟಿಫೈ ಮಾಡ್ಬೋದು. 10 ತ್ರಿಭುಜಗಳ ಪೈಕಿ ಮತ್ತೆ ಏನು ಮಾಡ್ಬೋದು ಅಂತಂದರೆ ಸಿ ಹೀಗೆ ಇನ್ನೊಂದು ಸಿ ಹಾಂ 1 2 3 4 1 2 3 4 4. ಈಗ ನೋಡಿ, ತ್ರಿಭುಜಗಳ ಕೌಂಟ್ ಮಾಡುವಾಗ ನಮಗೆ ಬೇಸಿಕ್ ಆಗಿ ಬೇಸ್ ಇರ್ತಕ್ಕಂಥದ್ದನ್ನು ನೋಡ್ಕೊಂಡು ಹೋದರೆ 1 + 2 + 3 + 4 ಅಂದರೆ ಇದೆಷ್ಟಾಗ್ತದೆ ಅಂತಂದರೆ 10. ಸೊ ಈಗ ಇದು ಕೂಡ ಎಷ್ಟಾಗ್ತದೆ 10. ಇವಾಗ ನಾವು ಏನು ಕೌಂಟಿಂಗ್ ಮಾಡಬೇಕಿದ್ರಲ್ಲಿ ಅಂದರೆ ಇದು 20 ತ್ರಿಭುಜ ಆಗುತ್ತಾ ಅಥವಾ ಕಡಿಮೆ ತ್ರಿಭುಜಗಳಾಗ್ತವ ಅಥವಾ ಹೆಚ್ಚು ತ್ರಿಭುಜಗಳಾಗ್ತಾವ ಅಂತ ಕೌಂಟ್ ಮಾಡುವಾಗ ನಮಗೆ ಬೇಸಿಕನ್ನು ಹಿಡ್ಕೊಂಡು ಬೇಸ್ ಲೈನನ್ನು ಹಿಡ್ಕೊಂಡು ಕೌಂಟ್ ಮಾಡುವಾಗ ನಮಗೆ 10 10 = ಎಷ್ಟಾಗುತ್ತೆ ಅಂದರೆ 20 ಕೌಂಟಿಂಗ್ಗಳು ಸಿಗ್ತವೆ ತ್ರಿಭುಜಗಳಿಗೆ ಸಂಬಂಧಪಟ್ಟಂತೆ. ಇನ್ನು ತ್ರಿಭುಜಗಳಿಗೆ ಎಲ್ಲೆಲ್ಲಿ ಕೌಂಟಿಂಗ್ ತೆಗಿತಾರೆ, ಹೇಗೆ ತೆಗಿತಾರೆ ಅಂತಂದರೆ ಸಿ ಈಗ ಹೀಗೂ ಕೂಡ ಕೌಂಟಿಂಗ್ ತೆಗೆಯುವಾಗ ಸಿ 1 2 3 4 ಕೊನೆಯದಾಗಿ ಎಷ್ಟು ಬರ್ತದೆ? ಇದರಲ್ಲಿ ಮಾತ್ರ 4 ತ್ರಿಭುಜಗಳಿರೋದು. ಅದಾದಮೇಲೆ ಸಿ ಇದರಲ್ಲಿರೋ ತ್ರಿಭುಜಗಳ ಸಂಖ್ಯೆ ಎಷ್ಟು ಅಂತ ಕೇಳಿದಾಗ ಕೊನೆಯದಾಗಿ ಎಷ್ಟು ಬರ್ತದೆ ಅದೇ ಇದರಲ್ಲಿ ಆನ್ಸರ್ ಇರ್ತದೆ. ಸಿ ಇದರಲ್ಲಿ ಎಷ್ಟು? 5 ತ್ರಿಭುಜಗಳಿದ್ದಾವೆ. ಸೊ 5 ತ್ರಿಭುಜಗಳಿದ್ದಾವೆ. ಇನ್ನು ತ್ರಿಭುಜಗಳಿಗೆ ಕೌಂಟಿಂಗ್ ಸಂಬಂಧಪಟ್ಟಂತೆ ಏನು ಮಾಡ್ಬೋದು ಅಂತಾರೆ, ಕ್ರಾಸ್ ಮಾಡಿ ಕೂಡ ಪ್ರಶ್ನೆಯನ್ನ ಕೇಳ್ಬೋದು. ಹೇಗೆ ಕ್ರಾಸ್ ಮಾಡಿ ಪ್ರಶ್ನೆಯನ್ನ ಕೇಳ್ತಾರೆ ಅಂತಂದ್ರೆ ಸಿ ಈ ರೀತಿಯಲ್ಲೂ ಕೂಡ ತ್ರಿಭುಜಗಳ ಕೌಂಟಿಂಗ್ ಅನ್ನ ಕೇಳ್ತಾರೆ. ಯಾವ ರೀತಿ ಇದನ್ನ ಸಾಲ್ವ್ ಮಾಡ್ಬೇಕಾದ್ರೆ ಇಲ್ಲಿ ಕೂಡ ಬೇಸಿಕ್ ಆಗಿ ಇಟ್ಕೋಬೇಕು. 1 2 3 4 ಮತ್ತೆ 1 2 1 2 3. ಈಗ ನೋಡಿ, ಇಲ್ಲಿ 3 ತ್ರಿಭುಜಗಳು ಕಂಡು ಬರ್ತವೆ, ಇಲ್ಲಿ 6 ತ್ರಿಭುಜಗಳು ಕಂಡು ಬರ್ತವೆ, ಅಷ್ಟೆಲ್ಲ ಇಲ್ಲಿ 10 ತ್ರಿಭುಜಗಳು ನಮಗೆ ಕಂಡು ಬರ್ತವೆ. ಈಗ ಕೌಂಟ್ ಮಾಡುವಾಗ ನಮ್ಗೆ ಎಷ್ಟು ಬರ್ತದೆ ಟೋಟಲ್ ಆಗಿ ಅಂತಂದ್ರೆ 10 ತ್ರಿಭುಜಗಳಂತಂದ್ರೆ ಸಿ 10 19 ತ್ರಿಭುಜಗಳನ್ನು ನಾವು ಇದರಲ್ಲಿ ಕಾಣಬಹುದು. ಸೊ ಮತ್ತೆ ತ್ರಿಭುಜಗಳನ್ನು ನೋಡೋದಾದ್ರೆ ಹೀಗೂ ಕೂಡ ಕೊಡ್ತಾರೆ. ಇದರಲ್ಲಿರುವ ತ್ರಿಭುಜಗಳನ್ನು ಏನು ಮಾಡಬೇಕಾಗತ್ತೆ, ನಾವು ಕೌಂಟ್ ಮಾಡಬೇಕಾಗತ್ತೆ. ಕೌಂಟ್ ಮಾಡುವಾಗ ನಮಗೆ ತ್ರಿಭುಜಗಳು ಎಷ್ಟು ಬರ್ತವೆ ಅಂತಂದ್ರೆ ಇದನ್ನ ಸಿಂಪಲ್ ಆಗಿ ಮಾಡ್ಕೊಂಡು ಹೋಗ್ಬೋದು ನಾವು. ಯಾಕಂದ್ರೆ 1 2 3 4 ಸಿ ಹೀಗೂ ಮಾಡ್ಬೋದು, ಅಥವಾ ನಾವು ಕೌಂಟ್ ಮಾಡಿಕೊಂಡು ಮಾಡಬೇಕಾಗತ್ತೆ. ಸೊ ಇದು 4 ಆದಮೇಲೆ ಇದನ್ನ ಕೌಂಟ್ ಮಾಡ್ಕೊಂಡು 4 ಮಾಡ್ಬೇಕಾಗತ್ತೆ. ಅದಕ್ಕೆ ಏನು ಮಾಡ್ಬೇಕು, ಇದನ್ನ ಲಾಸ್ಟ್ ಇರ್ತಕ್ಕಂಥ ಸಂಖ್ಯೆನ ಇಂಟು 2 ಇಂದ ಮಾಡಿದರೆ ಎಷ್ಟು ಬರ್ತದೆ? 8. ಇಂಟು 2 ಇಂದ ಮಾಡಿದರೆ 8 ತ್ರಿಭುಜಗಳು ಇದರಲ್ಲಿ ನಾವು ಕಾಣ್ಬೋದು. ಸೊ ನೆಕ್ಸ್ಟ್ ಅಂತ ಯಾವ ರೀತಿ ಕೇಳ್ತಾರೆ ಅಂತಂದ್ರೆ ತ್ರಿಭುಜಗಳಿಗೆ ಸಂಬಂಧಪಟ್ಟಂತೆ ಸಿ ಇದರಲ್ಲಿ ಎಷ್ಟು ತ್ರಿಭುಜಗಳನ್ನ ನಾವು ಕಾಣ್ಬೋದು ಅಂತಂದ್ರೆ 1 2 3 4 ಅಂದರೆ 8 ತ್ರಿಭುಜಗಳು. 1 2 3 4 8 ತ್ರಿಭುಜಗಳು. ಈ ಪಾಯಿಂಟ್ ಬರುವಾಗ ನಮಗೆ ಮತ್ತೆ 2 ತ್ರಿಭುಜಗಳು ಕಂಡು ಬರ್ತವೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ದೊಡ್ಡದಾಗಿ ಒಂದು ತ್ರಿಭುಜ, ಇದಾದ್ಮೇಲೆ ಇಲ್ಲಿ ಒಂದು ತ್ರಿಭುಜ ಕಂಡು ಬರ್ತದೆ. ಸೊ ಟೋಟಲ್ ಆಗಿ 2 ತ್ರಿಭುಜಗಳು ಇದರಲ್ಲಿ ನಾವು ಕಾಣ್ಬೋದು. ಹಾಗಾದ್ರೆ 2 + 8 ಎಷ್ಟಂದ್ರೆ 10 ತ್ರಿಭುಜಗಳನ್ನು ನಾವು ಇದರಲ್ಲಿ ಕಾಣಬಹುದು. ಎಷ್ಟು ತ್ರಿಭುಜಗಳನ್ನು ನಾವು ಕಾಣ್ಬೋದು? 10 ತ್ರಿಭುಜಗಳನ್ನು ಕಾಣ್ಬೋದು. ಅಂದ್ರೆ ಸೊ 10 ಅಂತಂದ್ರೆ ಇಲ್ಲಿ ಏನಾಗುತ್ತೆ, ಕೊನೆಯದಾಗಿ ಇದನ್ನ ನಾವೇನ್ ಮಾಡ್ಬೇಕಾಗತ್ತೆ, ಡಬಲ್ ಡಬಲ್ ಮಾಡ್ಬೇಕಾಗತ್ತೆ. ಡಬಲ್ ಡಬಲ್ ಮಾಡುವಾಗ ಏನಾಗುತ್ತೆ ಅಂದ್ರೆ 4 2 8, ಅಂದ್ರೆ ಇಲ್ಲಿ 4 2 8 ಅಂದ್ರೆ 8 2 16, 16 + 2 = 18 ತ್ರಿಭುಜಗಳನ್ನ ಒಟ್ಟಾರೆಯಾಗಿ ನಾವು ಈ ಆಕೃತಿಯಲ್ಲಿ ಕಾಣಬಹುದು. ಈ ಆಕೃತಿಯಲ್ಲಿ 18 ತ್ರಿಭುಜಗಳನ್ನ ಕಾಣಬಹುದು. ಸೊ ಈಗ ನೋಡಿ, ಮತ್ತೆ ಕಂಟಿನ್ಯೂಡ್ ಪಾರ್ಟ್ ಅಲ್ಲಿ ಅದರಲ್ಲೇನೆ ಎಷ್ಟು ತ್ರಿಭುಜಗಳನ್ನು ನಾವು ಕಾಣಬಹುದು ಅಂತಂದ್ರೆ ಸಿ ಇದರಲ್ಲಿ ಎಷ್ಟು ತ್ರಿಭುಜಗಳನ್ನ ಕಾಣ್ಬೋದು ಅಂದ್ರೆ ಈಗ ನಮಗೆ ಒಂದು ಬೇಸಿಕ್ ಸಿಕ್ಕಿದೆ. ಒಟ್ಟಾರೆಯಾಗಿ ಇದರಲ್ಲಿ 8 ತ್ರಿಭುಜಗಳು, ಇದರಲ್ಲಿ 8 ತ್ರಿಭುಜಗಳು, ಇದರಲ್ಲಿ 8 ತ್ರಿಭುಜಗಳು. ಹಾಗಾದ್ರೆ ಇಲ್ಲಿ ಪಾಯಿಂಟ್ ಬರುವಾಗ ನಮಗೆ ಎಷ್ಟೆಷ್ಟು ತ್ರಿಭುಜಗಳನ್ನು ನಾವು ಕಾಣ್ಬೋದು ಅಂತಾರೆ, ಎರಡೆರಡು ತ್ರಿಭುಜಗಳು ಕಂಡು ಬರ್ತವೆ. ಸೊ 2 2 2 ಮತ್ತು 2 ತ್ರಿಭುಜಗಳು ಕಂಡು ಬರ್ತವೆ. ಅವಾಗ ನಾವು ಏನ್ ಮಾಡ್ಬೇಕಾಗತ್ತೆ ಅಂತಂದ್ರೆ ಇದನ್ನ ಕೌಂಟ್ ಮಾಡ್ಬೇಕಾಗತ್ತ. ಸೊ ಒಟ್ಟಾರೆಯಾಗಿ 8 3 ಸಿ ಪ್ಲಸ್ 4 ಎಷ್ಟಾಗ್ತವೆ ಒಟ್ಟಾರೆಯಾಗಿ ಅಂದ್ರೆ 28 ತ್ರಿಭುಜಗಳನ್ನ ಇದರಲ್ಲಿ ಕಾಣ್ಬೋದು. ಹೇಗಂದ್ರೆ 8 1 8, 8 2 16, 8 3 24, 24 ಪ್ಲಸ್ 4 ಅಂತಂದ್ರೆ ಎಷ್ಟಾಗುತ್ತೆ, 28 ತ್ರಿಭುಜಗಳನ್ನು ನಾವು ಕಾಣಬಹುದು. ಸೊ ಇನ್ನೊಂದು ಆಕೃತಿ ಇದಕ್ಕೆ ಸಂಬಂಧಪಟ್ಟಂತೆ ಅಂತಂದ್ರೆ ಸಿ ಈ ಆಕೃತಿಯಲ್ಲಿ ಎಷ್ಟು ಸಂಖ್ಯೆಗಳು ಕಂಡು ಬರುತ್ತವೆ ನಮ್ಗೆ ಅಂತಂದ್ರೆ ಈ ಆಕೃತಿಯಲ್ಲಿ ಎಷ್ಟು ತ್ರಿಭುಜಗಳನ್ನು ನಾವು ಕಾಣ್ಬೋದು ಅಂತಂದರೆ ಒಟ್ಟಾರೆಯಾಗಿ ಇದರಲ್ಲಿ 8, ಇದರಲ್ಲಿ 8 ಮತ್ತು ಇದರಲ್ಲಿ 8, ಹೌದಾ? 8 8 ಅಂತಂದರೆ ಈಗ ನಮಗೆ ಒಟ್ಟಾರೆ ಎಷ್ಟು ತ್ರಿಭುಜಗಳು ಕಂಡು ಬರ್ತವೆ ಅಂದರೆ 24 ತ್ರಿಭುಜಗಳು ಕಂಡು ಬರುವಾಗ ಇಲ್ಲಿ ಪಾಯಿಂಟ್ಗಳಿರುವಾಗ ಎಷ್ಟು ಕಂಡು ಬರ್ತವೆ ಅಂತಂದರೆ ಎರಡೆರಡು ಕಂಡು ಬರ್ತವೆ, ಹೌದಾ? ಎರಡೆರಡು ತ್ರಿಭುಜಗಳು ಕಂಡು ಬರ್ತವೆ. ಸೊ ಒಟ್ಟಾರೆಯಾಗಿ ನಮ್ಮದು ಲೆಕ್ಕ ಎಷ್ಟಾಯ್ತು ಅಂದರೆ 28 ಆಯಿತು. 28 ಅಂದರೆ ಇಲ್ಲಿ ಒಂದು ನೋಡಿ, ಈ ಪಾಯಿಂಟಿಂದ ನಮಗೆ ನೇರವಾಗಿ ಇಲ್ಲಿಂದ ಒಂದು ಇದರಲ್ಲಿ ಕಂಡು ಬರ್ತದೆ. ಇದು ಒಂದು ತ್ರಿಭುಜ. ಒಟ್ಟಾರೆಯಾಗಿ ಇದರಲ್ಲಿ ಎಷ್ಟು ತ್ರಿಭುಜಗಳು ಕಂಡು ಬರ್ತವೆ ಅಂದರೆ 29 ತ್ರಿಭುಜಗಳು ಕಂಡು ಬರ್ತವೆ. ಸೊ ಇದರಲ್ಲಿ 29 ತ್ರಿಭುಜಗಳನ್ನು ನಾವು ಕಾಣ್ಬೋದು. ಅದಾದ್ಮೇಲೆ ಇನ್ನು ನೆಕ್ಸ್ಟ್ ನಮಗೆ ಬರೋದು ಯಾವ್ದಂತಂದ್ರೆ ಇದರಲ್ಲಿ ನಾವು ಎಷ್ಟು ತ್ರಿಭುಜಗಳನ್ನ ಕಾಣ್ಬೋದು ಅಂತಂದ್ರೆ, ಹೌದಾ, ಇದರಲ್ಲಿ ನಾವು ಈಗ ಕೌಂಟ್ ಮಾಡುವಾಗ ನಮಗೆ ಈಸಿಯಾಗಿ ಸಿಕ್ಬಿಡ್ತದೆ. ಹೇಗೆ ಸಿಗ್ತದೆ? ಸೊ ನಾವು ಆಗಲೇ ಬೇಸಿಕಲ್ಲಿ ತಿಳ್ಕೊಂಡಿದ್ದೀವಿ 8 8 8 8, ಹೌದಾ? 8 4 32 ತ್ರಿಭುಜಗಳು ಆಲ್ರೆಡಿ ಇದರಲ್ಲಿ ಇದ್ದಾವೆ. ಸೊ ಇಲ್ಲಿ ನೋಡಿ, ಪ್ರತಿಯೊಂದು ಬೇಸ್ ಲೈನಲ್ಲಿ ಈ ಪಾಯಿಂಟ್ಗೆ ಎರಡೆರಡು ಸಿಗ್ತವೆ ನಮಗೆ. ಸೊ 2 2 ಅಂದರೆ 4 8 ತ್ರಿಭುಜಗಳಾಯಿತು. ಸೊ ಎಷ್ಟಾಯಿತು? 8 ತ್ರಿಭುಜಗಳು. ಹಾಗಿದ್ರೆ ಇನ್ನು ಪ್ರತಿಯೊಂದು ಮೂಲೆಯಿಂದ ಒಂದೊಂದು ಬೇಸ್ ಲೈನಲ್ಲಿ ಒಂದೊಂದು ಸಿಗ್ತದೆ. ಒಂದೊಂದು ಬೇಸ್ ಲೈನಿಂದ ಒಂದೊಂದು ಸಿಗ್ತದೆ. ನಾವು ನೋಡ್ಬೋದು. ಒಂದು ಇಲ್ಲಿ ಸಿಕ್ಕರೆ ಇದರ ಅಪೋಸಿಟ್ ಒಂದು ಸಿಗ್ತದೆ ನಮಗೆ, ಹೌದಾ? ಇದಾದ್ಮೇಲೆ ಈ ಬೇಸಲ್ಲಿ ಕೂಡ ನಮಗೆ ಇನ್ನೊಂದು ಅಪೋಸಿಟಲ್ಲಿ ಸಿಗ್ತದೆ, ಹೌದಾ? ಈ ಕಡೆ ಅಪೋಸಿಟಲ್ಲಿ. ಒಟ್ಟಾರೆಯಾಗಿ ಇದರಲ್ಲಿ ಎಷ್ಟು ಸಿಗ್ತವೆ ಅಂದರೆ ಎಷ್ಟು ಸಿಕ್ಕಂಗಾಯ್ತು ಅಂದರೆ ಒಟ್ಟಾರೆಯಾಗಿ 44 ತ್ರಿಭುಜಗಳು ನಾವು ಇದರಲ್ಲಿ ಕಾಣಬಹುದು. ಒಟ್ಟಾರೆಯಾಗಿ 44 ತ್ರಿಭುಜಗಳನ್ನು ನಾವು ಇದರಲ್ಲಿ ಕಾಣಬಹುದು. So thanks for watching. Let's meet again in next class. Have a nice day.